रेडी ಈಗ? रेडी?
रेडी।
ಆತ್ಮೀಯ ಮಾಳಾಪುರ ಗ್ರಾಮದ ಬಂಜಾರ ಬಂಧುಗಳೇ, ಸತತ 3-4 ವರ್ಷಗಳಿಂದ ಬಂಜಾರ ಸಮಾಜಕ್ಕೆ ಒಳ ಮೀಸಲಾತಿಯ ಮಹತ್ವವಾದಂಥ ಸಮಸ್ಯೆ ಮತ್ತು ಒಂದು ಮಹತ್ವವಾದಂಥ ನಿಮ್ಮ ಜವಾಬ್ದಾರಿ ಮತ್ತು ಕೆಲಸ ನಮ್ಮ ಮುಂದಿದೆ. ಹಾಗಾಗಿ ಶ್ರೀಯುತ ನ್ಯಾಯವಾದಿ ನಾಗಮೋಹನ್ ಅವರ ವರದಿ ಸಲ್ಲಿಸುವಂತೆ ಸರ್ಕಾರಕ್ಕೆ ಸಲ್ಲಿಸಿದ ಕಾರಣ ಅವರು ಯಾವುದೊಂದು ಆಫೀಸಲ್ಲಿ ಕುಂತು ತಮಗೆ ಮನಸ್ಸು ಇಚ್ಛೆಯಂತೆ ಒಳ ಮೀಸಲಾತಿಗಳ ಪರ್ಸೆಂಟೇಜ್ಗಳನ್ನು ಹಂಚಿ ನಮ್ಮ ಸಮಾಜಕ್ಕೆ ಒಂದು ರೀತಿಯಲ್ಲಿ ಅನ್ಯಾಯ ಆಗಿರೋದ್ರಿಂದ ನಮ್ಮ ಸಮಾಜದ ಹಿರಿಯ ಮುಖಂಡರು, ನ್ಯಾಯವಾದಿಗಳು ಮತ್ತು ಸರ್ಕಾರದ ಘನ ಸಚಿವರು, ಶಾಸಕರು, ಮುಖಂಡರು ಎಲ್ಲರೂ ಸೇರಿ ನ್ಯಾಯವಾದಿಗಳನ್ನು ಒತ್ತಾಯಕ್ಕೆ ಒಳಪಡಿಸಲಾಗಿ ಅವರೆಲ್ಲರೂ ಸೇರಿ ಒಮ್ಮತಿನ ತೀರ್ಮಾನದಲ್ಲಿ ಅವರು ಬಂಜಾರ ಸಮಾಜ, ಕೋರ್ಚ ಕೋರ್ಮ ಮತ್ತು ST ಬಲ ಸಮುದಾಯ ಮತ್ತು ಎಡ ಸಮುದಾಯ ಎಲ್ಲರೂ ಸೇರಿ ಈಗ ಇರುವಂಥ ಪ್ರತಿಶತದಲ್ಲಿ ಒಳ ಮೀಸಲಾತಿ, ಒಳ ಹಂಚಿಕೆ ಮುಖಾಂತರ ಮೀಸಲಾತಿಯನ್ನು ಹಂಚುವ ನಿರ್ಧಾರ ಕೈಗೊಂಡಾಗ, ಈಗ ನಮ್ಮ ಮುಂದೆ ಬಂದಿರುವಂಥ ಸಮಸ್ಯೆ ಒಳ ಮೀಸಲಾತಿಗೆ ನಮ್ಮ ಸಮುದಾಯದ ಗುರುತು, ನಮ್ಮ ಸಮುದಾಯದ ಪ್ರತಿಕ್ರಿಯೆ ಏನಿದೆ ಅನ್ನೋದ್ರ ಸಲುವಾಗಿ ಸರ್ಕಾರದಿಂದ ಪ್ರತಿನಿಧಿಗಳು ಮತ್ತು ಶಿಕ್ಷಕರಾಗಲಿ ಯಾರೇ ಪ್ರತಿನಿಧಿಗಳು ಬಂದರೂ ಕೂಡ ನಮ್ಮ ಸಮಾಜದವರು ಯಾವ ರೀತಿ ಪ್ರತಿಕ್ರಿಯೆ ಮಾಡ್ಬೇಕಂತೇಳಿ ತಮ್ಮ ಮುಂದೆ ಈ ಮೂಲಕ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಲು ಬಯಸುತ್ತೇನೆ. ನಾವು ಜಾತಿ ಗಣತಿಯಲ್ಲಿ ಕೇಳುವ ಕೆಲವೊಂದು ಪ್ರಶ್ನೆಗಳು ನಿಮ್ಮ ಮುಂದೆ ಬಂದು ಕೇಳ್ತಾರೆ. ಪ್ರಶ್ನೆಗಳು ಕೇಳಿದಾಗ ನಮ್ಮ ಉತ್ತರ ಹೀಗಿರಬೇಕು. ನಿಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ನಾವು ಬರುತ್ತೇವೆ ಅಂತ ಹೇಳ್ಬೇಕು ಅವರಿಗೆ. ಪರಿಶಿಷ್ಟ ಜಾತಿ ನೆನಪಿರಲಿ, ಪರಿಶಿಷ್ಟ ಜಾತಿಯಲ್ಲಿ ನಮ್ಮ ಲಂಬಾಣಿ ಸಮುದಾಯ ಬರುತ್ತದೆ ಅಂತ ಹೇಳ್ಬೇಕು. ನಿಮ್ಮ ಉಪಜಾತಿ ಅಂತ ಕಾಲಮ್ ಕೊಡ್ತಾರೆ, ಇಲ್ಲಾಂದ್ರೆ ಕೇಳ್ತಾರೆ. ಕೇಳಿದಾಗ ನಮ್ಮ ಉಪಜಾತಿ ಲಮಾಣಿ ಅಥವಾ ಲಂಬಾಣಿ ಜಾತಿಯಲ್ಲಿ ಬರುತ್ತಂತೆ ಅಂತ ಹೇಳಬೇಕು. ಅದು ಲಂಬಾಣಿ ಅಥವಾ ಲಂಬಾಣಿ, ಎರಡು, ಲಮಾಣಿ ಅಥವಾ ಲಂಬಾಣಿ ಈ ಜಾತಿಯಲ್ಲಿ ಬರುತ್ತೆ ಅಥವಾ ಅಂತ ಹೇಳಬೇಕು. ಎರಡು ಜಾತಿಯಲ್ಲಿ ಹೇಳಿದ್ರೆ ಮತ್ತು ನಾವು ಇದು ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ. ಲಂಬಾಣಿ ಜಾತಿ ಇಲ್ಲ ಲಮಾಣಿ ಜಾತಿ. ಕೆಲವೊಂದು ಸರ್ಟಿಫಿಕೇಟ್ ಹೆಂಗಿದೆ, ಲಂಬಾಣಿ ಅಂತ ಇದೆ ಕೆಲವರು ಸರ್ಟಿಫಿಕೇಟ್, ಕೆಲವರ ಜಾತಿ ಸರ್ಟಿಫಿಕೇಟ್ ಲಮಾಣಿ ಅಂತಿದೆ. ಹಾಗಾಗಿ ಅಲ್ಲಿ ಮಿಸ್ಟೇಕ್ ಆಗಬಾರ್ದು, ಲಂಬಾಣಿ ಅಥವಾ ಲಮಾಣಿ ನಮ್ಮ ಜಾತಿ ಬರುತ್ತೆ ಅಂತ ಹೇಳ್ಬೇಕು. ಮತ್ತು ನೀವು ಏನು ಕೇಳ್ತಾರಂದ್ರೆ ನಿಮ್ಮಲ್ಲಿ ಪ್ರಶ್ನೆಗಳು ಉಪಜಾತಿಗಳನ್ನು ಕೇಳಿದಾಗ, ಆ ಉಪಜಾತಿ ನಿಮ್ಮಲ್ಲಿ ಜಾತಿ ಪ್ರಮಾಣ ಪತ್ರ ಇದೆಯಾ ಅಂತ ಕೇಳಿದಾಗ ಹೌದು ಅಂತ ಹೇಳಬೇಕು. ಹೌದು, ಜಾತಿ ಪ್ರಮಾಣ ಪತ್ರ ಇದೆ ಅಂತ ಹೇಳಬೇಕು. ಹಾಗೆ ಹೇಳುವಾಗ ಜಾತಿ ಪ್ರಮಾಣ ಪತ್ರ ನಿಮಗಿದೆ ಅಂದರೆ, ಅಂತ ಜಾತಿ ಪ್ರಮಾಣ ಪತ್ರ ಇಲ್ಲ ಅಂದರೆ ನೀವು ಕನ್ಸಿಡರ್ ಮಾಡೋದಿಲ್ಲ. तमुन कन्सिडर करेनी। जती जाति प्रमाणपत्र हमारा नहीं छ, हमारा करामले छा। अब काई विये कोनी, बट छ हमारा। केन केनु, न रतोय छ करन केनु, जाति प्रमाणपत्र। हमारा जाति परिशिष्ट जाति, ಏನ ಶೆಡ್ಯೂಲ್ ಕಾಸ್ಟ್ करन कच इंग्लिश में, परिशिष्ट जाति अन अनुसूचित जाति करन कच, अनुसूचित जाति करन कच, ओन परिशिष्ट जाति करन कच, संवैधानिक नाम परिशिष्ट जाति। परिशिष्ट जाति में उपजाति कोण कना, लंबाणी जाति हमारा हवा, लमाणी जाति हमारा हवा, हे करन केनु। और तमारा जाति सर्टिफिकेट छ काई तमारा कतो हमार छ। लान देखाड़ो कतो हमार मळी कोनती बात छ। हम करमले कधी तो मेल मेले हमार रैतापी हवा, हमार ಕೂಲಿ ಕಾರ್ಮಿಕರು हवा। मैक्सिमम आपण काई केनु कतो हम बडवर छा करन शब्द आणू। तमार मुंडे माती हम गरीब छा, बडवर छा, हमार खेतारी जको कम छ। हमार हे करन ओर बगे केनु, अन खेतारी कम छ करन केनु कतो, अब तमार बेबटा एकले बापेर बाप रच घरे में, बापेर पांच बेबटा छो। बाप एकलो 10 खेतारी छ करन केनु, बेबटा से खेतारी छ करन दिसारू छी। बाप एकलो खेतारी छ, बापेर एकलो खेतारी, बेबटा छे, खेतारी छे। हम काई करो तो कतो ಕೂಲಿ ಕಾರ್ಮಿಕರು करा करन केनु, राबा करन केनु, गुळे जमा करन केनु, ओडी ओडी जान कापिसे मत राबा करन केनु, राबन लामाचा, अन हैचा हम बडेतना माई छ करन केनु, बडेतना शब्द तमार मुंडे में पदे पदे आणू। ಈಗ ಅಲ್ಲದೆ ಶಾಲೆ ಬಿಟ್ಟಿರುವ ತರಗತಿ ಎಷ್ಟನೇ ತರಗತಿ? ಏನ ನಾಲ್ಕನೇ ತರಗತಿ ಅಥವಾ ಐದನೇ ತರಗತಿ. ಏನು ಜಾಸ್ತಿ ಕಲ್ತಿದ್ರೆ ನಾಲ್ಕನೇ ತರಗತಿ, ಐದನೇ ತರಗತಿ, ಅಂದ್ರೆ ನಾಲ್ಕನೇ ತರಗತಿ, ಮೂರನೇ ತರಗತಿ ಅಷ್ಟು ಕಲ್ತವಿ ಅಂತ ಹೇಳ್ಬೇಕು ಅವ್ರಿಗೆ. ಹಾಂ, ಅತ್ರ केनु चारನೇ नेता ಅಂತಾರೆ ಪಾಂಚನೇ नेता शिकमले करन केनु. और ಮುಂದೆ काई कस मानो, ಶಾಲೆ ಬಿಟ್ಟಿರುವ ತರಗತಿ ಐದನೇ ಮತ್ತು ಮುಂದೆ ಓದಲು ಕಾರಣ, ಮುಂದೆ ನೀವು ಯಾಕೆ ಓದಲಿಲ್ಲ, ಯಾಕೆ ನೀವು ಮುಂದೆ ಬರಲಿಲ್ಲ, ಎಲ್ಲ ಎಜುಕೇಷನ್ ಮಾಡ್ಬೋದಾಗಿತ್ತಲ್ಲ, ಎಲ್ಲ ಸರ್ಕಾರದಿಂದ. ನಮ್ಮ ಬಡತನ ಇತ್ತು, ಊಟ ಮಾಡೋದು ನಮ್ಗೆ ಕಷ್ಟ ಇತ್ತು, ಹಾಗಾಗಿ ನಾವು ಎಲ್ಲ ಶಾಲೆಯನ್ನು ಬಿಟ್ಟಿದ್ದೇವೆ. ಅದಕ್ಕಾಗಿ ನಮಗೆ ಬಡತನ ನಮ್ಮ ಜೊತೆನೇ ಇದೆ. ಬಂದ್ ಕರೆ ಕುಂಚು ಐಕೇನು, ಹಾಂ? ಅಜ್ಜ ಕಾಯ್ಸ ಮೀಸಲಾತಿಗೆ ಬಡತನ ನಮಗೆ ಇದೆ. ಮೀಸಲಾತಿಯಿಂದ ಪಡೆದ ಸೌಲಭ್ಯಗಳು, ಯಾವ್ಯಾವ ಸೌಲಭ್ಯ ಪಡೆದಿರಿ? ನಾವು ಯಾವುದೇ ಸೌಲಭ್ಯಗಳನ್ನು ಪಡೆದಿಲ್ಲ. ನಮ್ಮ ಮನೆ ನಾವೇ ಕಟ್ಕೊಂಡವಿ, ನಮ್ಮ ಕೂಲಿ ನಾವೇ ಕಟ್ಕೊಂಡವಿ, ನಮ್ಮ ಮಕ್ಕಳನ್ನ ನಾವೇ ಸಾಕೊಂಡವಿ, ನಮ್ಮ ಕೂಲಿ ನಾಲಿ ಮಾಡಿ ನಮಗೆಲ್ಲ ಇದೆಲ್ಲ ಮನೆ ಗಿನೆ ಮಾಡಿ ಇದು ಮಾಡ್ಕೊಂಡವಿ ನಾವೆಲ್ಲ ಅಂತ ಹೇಳ್ಬೇಕು. ಬಡತನ ಯಾಕಂದ್ರೆ ಯಾಕೆ ಮೀಸಲಾತಿ ಪಡೆದಿಲ್ಲ, ಸೌಲಭ್ಯ ಪಡೆದಿಲ್ಲ ಅಂದ್ರೆ ನಾವು ಎಲ್ಲ ಯಾರೂ ಪಡೆದಿಲ್ಲ ಅಂತ ಹೇಳ್ಬೇಕು. ಪಡೆದ್ರು ಸಣ್ಣ ಪುಟ್ಟ ಎಲ್ಲೂ ಯಾವಾಗಾರು ಒಮ್ಮೆ ಅವರ ಏನೋ ತಿಳುವಳಿಕೆ ಬಂದ್ರೆ ಬಂತು, ಇಲ್ಲ ಅಂದ್ರೆ ನಮಗೆ ಯಾವುದು. ಮೀಸಲಾತಿ ಪಡೆದ ಹಾಸ್ಟೆಲ್ ಸೌಲಭ್ಯಗಳು, ನೀವು ಯಾರು ಹಾಸ್ಟೆಲಾಗ ಇದ್ದೀರಾ, ಏನು ಮಾಡಿದಿರಾ ಅಂತ ಕೇಳ್ತಾರೆ. ನಾವು ಯಾರು ಹಾಸ್ಟೆಲಾಗ ಕಲ್ತಿಲ್ಲ, ಕೂಲಿ ನಾಲಿ ಮಾಡ್ಕೊಂತೀವಿ. ನಮ್ಮ ಹಾಸ್ಟೆಲ್ ಮಕ್ಕಳು ಇಲ್ಲೇ ಕಲಿತಾರೆ, ಇಲ್ಲೇ ಕಲಿತಾರೆ, ಇಲ್ಲೇ ಶಾಲೆಗೆ ಹೋಗ್ತಾರ, ಬರ್ತಾರೆ, ಏನು ನಮ್ಗೆ ಅರ್ಥ ಇದು ಇಲ್ಲ ಅಂತ ಹೇಳ್ಬೇಕು.
ಊರಾಗ
ಮೀಸಲಾತಿಯಿಂದ ಪಡೆದ ವಿದ್ಯಾರ್ಥಿ ವೇತನ, ನೀವೇನು ಸ್ಕಾಲರ್ಶಿಪ್ ಪಡೆದಿರೋ, ಏನಾರು ನಿಮ್ದು ಏನಾರು ಬಂದಾಯ್ತು, ಗೌರ್ಮೆಂಟಿಂದ ಏನಾರು ಅನುಕೂಲ ಆಗೈತೋ ಅಂದ್ರೆ ನಮ್ದು ಯಾವುದೇ ಅನುಕೂಲ ಆಗಿಲ್ಲ, ಪಡೆದಿಲ್ಲ. ಕುಟುಂಬದ ಹೊಂದಿರುವ ಜಮೀನುಗಳು, ಕುಟುಂಬ ಹೊಂದಿರೋ ಜಮೀನು ನಮ್ಗೆ ಎಷ್ಟು ಅಂತ ಲೆಕ್ಕ ಇಲ್ರಿಪ್ಪ, ನಮ್ಗೆ ಸ್ವಲ್ಪ ಜಮೀನು ಐತಿ ಇದ್ರೆ, ಇಲ್ಲ ಅಂದ್ರೆ ಈಗ ಜಮೀನು ಇಲ್ಲ, ಈಗ ನಿಮ್ಮ ಮೇಲೆ ಹೆಸರು ಮೇಲೆ ಜಮೀನು ಇಲ್ಲ, ನನ್ನ ಹತ್ರ ಜಮೀನು ಇಲ್ಲ ಅಂತ ಬರಿಬೇಕು. ಯಾರು ನಮ್ಮ ತಂದೆಯವ್ರ ಹೆಸರು ಇದ್ರೆ ತಂದೆಯವರು ಬರಲ್ಲ, ಅದನ್ನ ನೀವು ಪ್ರಸ್ತಾವ ಮಾಡಬಾರ್ದು. ತಂದೆಯವರು ಇದ್ರಿ, ಬಾಜುದವ್ರು ಇರಲಿ, ಹೆಂಡತಿ ಹೆಸರ ಮೇಲೆ ಪ್ರಸ್ತಾವ ಮಾಡಬಾರ್ದು. ಅವ್ರು ಇದ್ದಾಗ ನಮ್ಗೆ ಸ್ವಲ್ಪ ಐತ್ರಿಪ್ಪ, ಕಡಿಮೆ ಐತಿ, ನಮ್ಗೆ ಅಷ್ಟು ಏನು ಇದು ಇಲ್ಲ, ಯಾವುದೇ ಬಂಜರು ಭೂಮಿ ಬೆಳೆಯಲ್ಲ, ಏನಿಲ್ಲ. ಎಲ್ಲ ಒಂದು ಸರ್ಕಾರದಿಂದ ಕೊಟ್ಟಿದ್ದ ಒಂದಿದೆ. ಹಾಂ, ಇಷ್ಟು ಮಾಡಬೇಕು. ಅಷ್ಟು ನಂತರ ಕೆಲವೊಂದು ಪ್ರಶ್ನೆಗಳು ಇವನ್ನು ಕಟ್ಟುನಿಟ್ಟಾಗಿ ನೀವು ಪಾಲಿಸ್ಬೇಕು. ಈ ಕಾಯಂ ಪ್ರಶ್ನೆಗಳು ಸಿದಾಗ ಇನ್ನು ಕಟ್ಟುನಿಟ್ಟಾಗಿ ತಮ್ಮ ನೆನಪಿನ ತಮ್ಮ ಶಬ್ದ केनु, घर घर जान केनु, ಈ ಪ್ರಶ್ನೆಗಳನ್ನು ಉತ್ತರ ಕರನ್ केनु। नितार आपण काई सा ದೊಡ್ಡ ಸಿಗನ್ काई करायचा, मार 10 कुर्गीचा, मार ट्रॅक्टरचा, ट्रॅक्टर आपण केलं घर लमडा थांबता आणि मारा हावून केवळ आदमी रस। आणि काय के तम गिच्ची कन को उन परमिशन को पड़ रहा था। ಆದ್ರೆ हे चले करना ಕುಟುಂಬ ಹೊಂದಿರುವ ಜನ ಕಡಿಮೆ ಜಮೀನೆ, ಆ ಕುಟುಂಬದ ಚರಾಸ್ತಿ, ಸ್ಥಿರಾಸ್ತಿ ಸೌಲಭ್ಯಗಳು ಬಹಳ ಕಡಿಮೆ ತೋರಿಸ್ಬೇಕು. ಇದ್ರೂ ಕೂಡ ತೋರಿಸ್ಬೇಕು. ನನಗೆ ಒಂದೊಂದು ಸರ್ಕಾರಿ ಕೂಡ ಇಲ್ಲಿ ಮನೆ ಅಂತ ಹೇಳಿದ್ರೆ ಇಲ್ಲ. ನಾವು ಎಲ್ಲೊಂದು ಇದು ಸರ್ಕಾರದ ಏನು ಸಣ್ಣ ಮನೆ ಕಟ್ಕೊಂಡವಿ, ಎರಡು ಮೂರು ಕೊಲಿದ ಮನೆ ಕಟ್ಕೊಂಡವ್ರಿ ನಾವು. ಇದೆಲ್ಲ ಮನೆ ಐತಿ, ಹಿಂದೆ ಬಿದ್ದತಿ ಅನ್ಬೇಕು. ಮತ್ತು ಹಿಂದೆ ಬಿದ್ದತಿ ಅಂದ್ರೆ ಹಿಂದಿನ ಬಾಗ್ಲ ಹಾಕೈತಿ, ಬಿದ್ದಿ ತೋರ್ಸಾಕ ನಿಮ್ಗೆ. ಹೆಂಗ್ರಿ ಕೇನು, ಹಾಂ, ಈ ರೀತಿ ಕೇನು ಕಸ ನಮ್ಗೆ ಘನ ಷಡ್ಯಂತ್ರ ಚಾಲ್ರು, ಘನ આપણું ಕಾರಣು.